ರಾಜ್ಯದ ಪ್ರತಿಷ್ಠಿತ ಸಿಮೆಂಟ್ ಕಂಪನಿಗಳಿಂದ ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ಕಾರ್ಮಿಕರಿಗೆ ಹಲವಾರು ವರ್ಷಗಳಿಂದ ಆರ್ಥಿಕ ಶೋಷಣೆ ನಡೆಯುತ್ತಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಹಾಗೂ ವಕೀಲರಾದ ರಮಾಕಾಂತ್ ಕುಲಕರ್ಣಿ ಆರೋಪಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಹನ್ನೊಂದು ಬೃಹತ್ ಸಿಮೆಂಟ್ ಕೈಗಾರಿಕೆಗಳು ಕಾರ್ಯನಿರ್ವಹಿಸುತ್ತಿವೆ. ಈ ಕಂಪನಿಗಳಲ್ಲಿ ಸುಮಾರು ಹತ್ತು ಸಾವಿರ ಜನ ಗುತ್ತಿಗೆ ಕಾರ್ಮಿಕರನ್ನು ಕಂಪನಿಗಳು ನಿಯೋಜಿಸಿಕೊಂಡಿವೆ. ಈ ಕಂಪನಿಗಳು ಹಲವಾರು ವರ್ಷಗಳಿಂದ ನ್ಯಾಯಸಮ್ಮತವಾದ ವೇತನ, ಇತರೆ ಸೌಲಭ್ಯ ನೀಡದೆ ಕಡಿಮೆ ವೇತನದಲ್ಲಿ ದುಡಿಸಿಕೊಂಡು ಎಸ್ಸಿ, ಎಸ್ಟಿ, ಒಬಿಸಿ ಈ ವರ್ಗದ ಕಾರ್ಮಿಕರಿಗೆ ಆರ್ಥಿಕ ಶೋಷಣೆ ಮಾಡುತ್ತಿದ್ದಾರೆ. ಶೋಷಣೆ ಕುರಿತು ಯಾರಾದರೂ ದೂರು ಕೊಟ್ಟರೆ ಕೆಲಸದಿಂದ ತೆಗೆದು ಹಾಕುತ್ತೇವೆ ಎಂದು ಹೆದರಿಸುತ್ತಾರೆ. ಆದರೆ ಕಾರ್ಮಿಕ ಆಯುಕ್ತರು, ಕೇಂದ್ರ ಕಾರ್ಮಿಕ ಇಲಾಖೆ ಅವರು ಕ್ರಮ ಕೈಗೊಳ್ಳಲು ಹಿಂದೇಟು ಹಾಕುತ್ತಿದ್ದಾರೆ. ಆದ್ರಿಂದ ಈ ವಿಷಯದಲ್ಲಿ ಸರ್ಕಾರ ಮಧ್ಯಪ್ರವೇಶಿಸಿ ಈ ಎಸ್ಸಿ, ಎಸ್ಟಿ, ಒಬಿಸಿ ವರ್ಗದ ಆರ್ಥಿಕ ಶೋಷಣೆ ಕೊನೆಗೊಳಿಸಬೇಕು ಮತ್ತು ಸಂವಿಧಾನಾತ್ಮಕವಾದ ಹಕ್ಕು ಇವರಿಗೆ ಸಿಗಬೇಕೆಂದು ಆಗ್ರಹಿಸಿದರು.
ಹಾಂ ಅಕ್ರಮವಾಗಿ ಯಾವ್ಯಾವ ವರ್ಗಗಳಲ್ಲಿ ನೇಮಿಸ್ಕೊಂಡಿದ್ದಾರ ಆ ಕೆಲಸಗಳವ್ರು ಸಕ್ರಮ ಆಗಬೇಕು, ಅಂದರೆ ಅವರು ಕಾಯಂ ಆಗ್ಬೇಕು ಸರ್. ಈ ವರ್ಗ ಈ ಎರಡು ವಿಷಯಗಳ ಬಗ್ಗೆ ಈ ಅಧಿಕಾರಿಗಳು ಏನಿದಾರ, ಕೇಂದ್ರ ಕಾರ್ಮಿಕ ಇಲಾಖೆ ಬೆಂಗಳೂರು ಮತ್ತು ರಾಜ್ಯ ಕಾರ್ಮಿಕ ಇಲಾಖೆ ಬೆಂಗಳೂರು, ಈ ಅಧಿಕಾರಿಗಳು ಕ್ರಮ ಕೈಗೊಳ್ತಾ ಇಲ್ಲ, ವಿಳಂಬ ಮಾಡ್ತಾರೆ, ಅಲಕ್ಷ್ಯ ಮಾಡ್ತಾ ಇದ್ದಾರೆ. ಅದಕ್ಕೇನಂತಂದರೆ ನಾನು ಇವತ್ತಿನ ದಿವಸ ಈ ಮೂರು ಆಯೋಗಗಳಿಗೆ ಪತ್ರ ಬರೆದಿದ್ದೀನಿ. ಒಂದು ಎಸ್ ಸಿ ಎಸ್ ಟಿ ಆಯೋಗ, ಹಿಂದುಳಿದ ವರ್ಗದ ಆಯೋಗ ಮತ್ತು ಮೈನಾರಿಟಿ ಆಯೋಗ. ಈ ಅಧ್ಯಕ್ಷರಿಗೆ ಪತ್ರ ಬರೆದು ಇಲ್ಲಿ ಇರ್ತಕ್ಕಂಥ maximum ninety nine percent S C, S T, O B C, minority ವರ್ಗದ ಕಾರ್ಮಿಕರೇ ಇದ್ದಾರೆ ಇದರಲ್ಲಿ. ಹೀಗಾಗಿ ಇವರಿಗೆ ಆರ್ಥಿಕ ಶೋಷಣೆ ಆಗ್ತಾ ಇದೆ. ದಯವಿಟ್ಟು ತಾವು ಇದರಲ್ಲಿ ಮಧ್ಯಪ್ರವೇಶಿಸಬೇಕು, ಆ ಕಾರ್ಮಿಕರಿಗೆ ನ್ಯಾಯ ಒದಗಿಸಿಕೊಡ್ತಕ್ಕಂಥ ಮಾತನ್ನೇ ಪತ್ರದ ಮುಖಾಂತರ ಅವ್ರಿಗೆ ಹೇಳಿದ್ದೀನಿ ಸರ್. ಕಾಯಂ ಆಗಬೇಕು. ಇನ್ನು ಕೆಲವು ಕೆಟಗರಿ ಆಫ್ ವರ್ಕರ್ಸ್ ಏನಪ್ಪ ಅಂದ್ರೆ ಸಮಾನ ವೇತನ, ಬಟ್ ಅವ್ರು ಕಂಪ್
ಅವ್ರು ಏನು ಅಲ್ಲ ಮಾಡಲ್ಲ, ಅವ್ರು ಏನು ಮಾಡ್ತಾರೆ?
ಯಾರು ಸರ್?
ಅವ್ರು ಗುತ್ತಿಗೆ ಕಾರ್ಯ ಕಾರ್ಮಿಕರು ಕಾಯಂ ಮಾಡಲ್ಲ, ಏನು ಮಾಡ್ತಾರೆ?
ಹಾಂ ಸರ್, ಆಯಿತು. ಮುಂದೆ ಅದು ನಮ್ದು ಹೋರಾಟದ ರೂಪುರೇಷೆ, ನಮ್ಮ ಜೊತೆಗಾರರು, ನಮ್ಮದೆಲ್ಲ ಕಾರ್ಮಿಕರು ಕೂಡಿ ನಾವು ಮಾಡ್ತೀವಿ ಸರ್ ಅದ್ರ ಬಗ್ಗೆ ಹೋರಾಟ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.